ಒಂದು ಊರಲ್ಲಿ ಒಬ್ಬ ಹುಡುಗನಿದ್ದನು, ಯಾರಿಗೂ ಹೆದರದ ರಣಧೀರನು.
ಈ ವಚನ ಯಾರಿಗೆ ಗೊತ್ತಿಲ್ಲ? ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಯಾರಿಗೆ ಗೊತ್ತಿಲ್ಲ ಈ ವಚನ? ಎಷ್ಟು ಸುಲಭ ವಚನಗಳನ್ನ ನಮ್ಮ ಹೃದಯಕ್ಕೆ ಕೊಟ್ಟಾರ. ಈ ಪ್ರಪಂಚದಲ್ಲಿ ಒಂದಲ್ಲ ಎರಡಲ್ಲ, ಸುಮಾರು 200 ಧರ್ಮಗಳಿದಾವೆ ಅಂತ ಹೇಳ್ತಾರೆ ಸಂಶೋಧಕರು. ಅದರಲ್ಲಿ ಪ್ರಮುಖವಾಗಿ ಹಿಂದೂ, ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮ ಪ್ರಮುಖ. ಅದರ ಶಾಖೆಗಳಾಗಿ ಬೌದ್ಧ, ಜೈನ, ಹೀಗೆ ಇನ್ನಿತರ ಧರ್ಮಗಳು ಬರ್ತವೆ. ಧರ್ಮಗಳು ಹಲವಾದರೂ ಕೂಡ ಆ ಧರ್ಮದ ಸಾರ ಒಂದೇ, ಆ ಧರ್ಮದ ಅರ್ಥ ಒಂದೇ. ಯಾವ ಧರ್ಮವೂ ಕೂಡ ಒಬ್ಬರಿಗೆ ಹಿಂಸೆಯನ್ನ ಮಾಡಬೇಕು, ಒಬ್ಬರನ್ನ ಕೊಲ್ಲಬೇಕು, ಇನ್ನೊಬ್ಬರ ಆಸ್ತಿಯನ್ನ ಕಸಿದುಕೊಳ್ಳಬೇಕು, ಮತ್ತೊಬ್ಬರಿಗೆ ಹಿಂಸೆಯನ್ನ ಕೊಡಬೇಕು, ಮತ್ತೊಬ್ಬರನ್ನ ಕೊಂದು ನಾನು ಬದುಕಬೇಕು ಅಂತ ಯಾವ ಧರ್ಮಗಳು ಕೂಡ ಹೇಳೋದಿಲ್ಲ. ಎಲ್ಲಾ ಧರ್ಮದ ಸಾರ ನಾವೆಲ್ಲರೂ ಒಂದೇ. ನಮ್ಮೆಲ್ಲರ ತಂದೆ ಆ ಭಗವಂತ ಒಬ್ಬನೇ. ಯಾವ ರೀತಿಯಲ್ಲಿ ಒಂದೇ ಮನೆಯಲ್ಲಿ ಅಣ್ಣ ತಮ್ಮಂದಿರು ಬೇರೆ ಬೇರೆ ಇರ್ತಾರೆ, ಹಾಗೆ ಈ ಪ್ರಪಂಚ ಅನ್ನೋ ಒಂದೇ ಮನೆಯಲ್ಲಿ ಬೇರೆ ಬೇರೆ ಧರ್ಮದವರು ಇದ್ದಾರೆ, ಅವರು ಅಣ್ಣ ತಮ್ಮಂದಿರಂತೆ. ಒಂದು ಕುಟುಂಬದ ವ್ಯವಸ್ಥೆ ಯಾವ ರೀತಿಯಾಗಿ ಸಹಬಾಳ್ವೆಯ ಒಂದು ಪದ್ಧತಿಯನ್ನ ಕಲಿಸ್ತದೋ ಹಾಗೆ ಇಲ್ಲಿ ಬಸವಣ್ಣ ಅಂತಾನೆ, ದಯವೇ ಧರ್ಮದ ಮೂಲ. ಧರ್ಮ ಯಾವುದೇ ಆಗಿರಬಹುದು, ಎಷ್ಟೇ ಆಗಿರಬಹುದು, ಯಾವ ಧರ್ಮಗಳಲ್ಲಿ ದಯೆ ಎಂಬತಕ್ಕಂಥದ್ದದ, ಕರುಣೆ ಎಂಬತಕ್ಕಂಥದ್ದದ, ಅಂತಃಕರುಣ ಎಂಬತಕ್ಕಂಥದ್ದದ, ಆ ಧರ್ಮ ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಲ್ಲಿ ದಯೇನೇ ಇಲ್ಲ, ಕರುಣೆನೇ ಇಲ್ಲ, ಪ್ರೀತಿನೇ ಇಲ್ಲ, ಸಹಬಾಳ್ವೆ ಎಂಬತಕ್ಕಂಥದ್ದೇ ಇಲ್ಲ, ಕೂಡಿ ಬದುಕಬೇಕು ಎಂಬತಕ್ಕಂಥ ಭಾವನೆ ಇದ್ದಿದ್ದಿಲ್ಲ ಅಂತಂದ್ರ ಬಸವಣ್ಣ ಅಂತನ ಅದೆಂಥ ಧರ್ಮ, ಅದೆಂಥ ನೀತಿ, ಅದೆಂಥ ತತ್ವ, ಸಲ್ಲದು ಸಲ್ಲದು ಅಂತಾನ ಬಸವಣ್ಣ. ಸಕಲ ಜೀವರಾಶಿಗಳಿಗೂ ಲೇಸನ್ನೇ ಬಯಸು. ದಯೆ ಎಂಬತಕ್ಕಂಥದ್ದು ಕೇವಲ ಮನುಷ್ಯ ಮನುಷ್ಯರಲ್ಲಿ ಅಷ್ಟೇ ಅಲ್ಲ, ಮನುಷ್ಯ, ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳಲ್ಲಿಯೂ ಕೂಡ ದಯಾಭಾವವನ್ನು ಬಂದಪ್ಪ. ಯಾವ ರೀತಿಯೊಳಗ ನಿನ್ನ ಹೃದಯದೊಳಗ ಪರಮಾತ್ಮ ಅಡಗಿದಾನೋ ಹಾಗೆ ಪ್ರತಿಯೊಂದು ಜೀವಿಯ ಆ ಹೃದಯದಲ್ಲಿ ಭಗವಂತ ಅಡಗಿದಾನೆ. ಹೃದ್ದೇಶೆ ಅರ್ಜುನ ತಿಷ್ಠತಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಪರಮಾತ್ಮ ಎಲ್ಲಿ ಅದಾನಂತಂದ್ರೆ ಜೀವಿಗಳ ಹೃದಯದಲ್ಲಿ ಅದಾನೆ. ಹೀಗಾಗಿ ಒಂದು ಜೀವಿಯನ್ನ ನೀ ಕೊಲ್ಲಾಕತ್ತಿದಿ ಅಂತಂದ್ರ ಆ ಭಗವಂತನನ್ನೇ ನೀ ಕೊಲ್ಲಾಕತ್ತಿದಿ ಎಂಬತಕ್ಕಂಥದ್ದನ್ನ ನೀ ಅರ್ಥ ಮಾಡ್ಕೊಳ್ಬೇಕು. ಮನುಷ್ಯನಾಗಿ ಹುಟ್ಟಿ ಎದೆಯೊಳಗ ಒಂದಿಷ್ಟು ದಯ ಅನ್ನೋದು ತುಂಬಿಕೊಳ್ಳಲಿಲ್ಲ ಅಂತಂದ್ರ ನೀ ಹೆಂಗ ಮನುಷ್ಯ ಆದಿಪ್ಪ?